ನಾಮ ನೋಡಿದ್ರೆ ಗೊತ್ತಾಗಿರಬೇಕು ಯಾವ ಮೂವಿ ರಿವ್ಯೂ ಮಾಡ್ತಾ ಇದ್ದೀನಿ ಅಂತ. ಈ ಸರಳ ಸುಂದರ ಪ್ರಪಂಚ ಹೇಳಿತ್ತು ಬೇಡ, ಇವೆಲ್ಲ ಮಾಡಬೇಡ, ತಪ್ಪು ಅಂತ. ಮನುಷ್ಯನ ಮನಸ್ಸಲ್ಲಿ ಹುಟ್ಟೋ ಭಯ, ಆಸೆ, ಕುತೂಹಲ, ಸ್ವಾರ್ಥ ಇವೆಲ್ಲ ಹುಟ್ಟಿ ಮನುಷ್ಯನ ಪಾಪ ಪುಣ್ಯ ಲೆಕ್ಕ ಇಲ್ದಿರೋ ಕಡೆ ಹೋಗ್ತಾ ಇದ್ದಾನೆ. ಇದು ಹೀಗೆ ಕಂಟಿನ್ಯೂ ಆದರೆ ಸ್ವಾರ್ಥ ಹೆಚ್ಚಾಗಿ ಪರಿಸರನ ಹಾಳು ಮಾಡೋಕ್ಕೆ mining mafia, timber mafia, medical mafia, builders mafia, business mafia ಅಂತೆಲ್ಲ ಹೇಳಿ ಪರಿಸರನ ನಾಶ ಮಾಡ್ತಾ ಇದ್ದಾರೆ. ಮನುಷ್ಯ ತನ್ನ ಬ್ರೈನ್ನ ಕಂಟ್ರೋಲಿಗೆ ತರಬೇಕು ಅಂತಂದರೆ ಸುಳ್ಳು, ವಂಚನೆ, ಮೋಸ, ದಗೆ ಅಂತ ತುಂಬಿಕೊಂಡಿರೋ ಈ ಕತ್ತಲೆ ಪ್ರಪಂಚದಿಂದ ಬೆಳಕಿನ ಪ್ರಪಂಚದ ಕಡೆಗೆ ಹೋಗಬೇಕು. ಜನಗಳೆಲ್ಲ ಅವ್ರಿಗೆ ಬೇಕಾಗಿರೋ ಕತೆ ಬಿಟ್ಟು ರಾತ್ರಿ ಇಡೀ ಅವಳು ಇವನ ಜೊತೆ ಏನು ಮಾಡ್ದ, ಇವಳು ಅವನ ಜೊತೆ ಏನು ಮಾಡ್ದ, ಅವ್ರ ಮನೇಲಿ ಏನಾಯಿತು, ಇವ್ರ ಮನೇಲಿ ಏನಾಯಿತು ಅಂತ ಇದ್ದಾನೆ. ಇದೆಲ್ಲ ಹೀಗೆ ಕಂಟಿನ್ಯೂ ಆದರೆ ನಿಮ್ಮ ಅಧಿಕಾರ ನಿಮ್ಮ ಬೆರಳಲ್ಲೇ ಇದೆ. ಅದನ್ನು ಬಿಟ್ಟು ಮನುಷ್ಯರು ಇವ್ನು ನಮ್ಮ ಲೀಡರು, ಇವ್ನು ನಮ್ಮ ನಾಯಕ ಅಂತೇಳಿ ಅವ್ರಿವ್ರ ಕಡೆ ಬರೀ ಬೆರಳು ಮಾಡಿಕೊಂಡೇ ನಿಂತಿದ್ದಾರೆ. ಇದು ಹೀಗೆ ಕಂಟಿನ್ಯೂ ಆದರೆ ದೇಶ ನಡೆಸೋಕೆ ದುಡ್ಡು ಬೇಕು. ಅವ್ರು ಮಾಡೋ ತಪ್ಪುಗಳಿಗೆ ನಮ್ಮ ಹತ್ರನೇ ವಸೂಲಿ ಮಾಡ್ತಿದ್ದಾರೆ, ಅದು ಟ್ಯಾಕ್ಸ್ ಮುಖಾಂತರ. ಇದು ಹೀಗೆ ಕಂಟಿನ್ಯೂ ಆದರೆ ಅದರಲ್ಲಿ ಜಾತಿ, ಧರ್ಮ, ಆ ದೇಶ ನಮಗೆ ಶತ್ರು, ಈ ದೇಶ ಶತ್ರು ಅಂತ ಹೇಳಿ ನಮ್ಮ ಬ್ರೈನ್ನ ಬೇರೆ ಲೆವೆಲಲ್ಲಿ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಇದು ಹೀಗೆ ಕಂಟಿನ್ಯೂ ಆದರೆ ಇಷ್ಟೊಂದೆಲ್ಲ ದೇಶದಲ್ಲಿ ತಪ್ಪು ಸರಿಗಳು ನಡೀತಿದ್ರು ಇದ್ರ ಮೇಲೆ ತೋರಿಸ್ತಿಲ್ದಂಗೆ ತನ್ನ ಸ್ವಾರ್ಥಕ್ಕೋಸ್ಕರ ಪ್ರೆಸ್ಸು ಮೀಡಿಯಾದವರು ಟಿ ಆರ್ ಪಿಗೋಸ್ಕರ ಬೇಡದಿರೋ ವಿಷಯಗಳನ್ನೆಲ್ಲ ನಮ್ಮ ತಲೆ ಒಳಗಡೆ ತುಂಬಿ ಅವ್ರು ದುಡ್ಡು ಮಾಡ್ಕೊತಾ ಇದ್ದಾರೆ. ಇವೆಲ್ಲ ಹೀಗೆ ಕಂಟಿನ್ಯೂ ಆದರೆ ತುಂಬ ದೇಶಗಳಲ್ಲಿ ತಿನ್ನಕ್ಕೆ ಅನ್ನ ಇಲ್ದಂಗೆ ಸಾಯ್ತಿರೋ ಜನಗಳು ಎಷ್ಟೋ ಜನ. ಆದರೆ ಈ ಲೀಡರ್ಸ್ಗಳಿಗೆ ಬೇಕಾಗಿರೋದು ಫೈಟರ್ ಜೆಟ್ಟು, ಆ ಸೆಕ್ಯೂರಿಟಿ, ಅಣು ಬಾಂಬು. ಇವೆಲ್ಲ ಹೀಗೆ ಕಂಟಿನ್ಯೂ ಆದರೆ ಇವೆಲ್ಲ ಗೊತ್ತಿದ್ರೂ ಏನೂ ಮಾಡೋಕ್ಕಾಗ್ತಿಲ್ಲ. ಏಂತಕ್ಕೆ ಅಂದರೆ ದುಡ್ಡಿರೋರೇ ದುಡ್ಡು ಮಾಡ್ತಾ ಇದ್ದಾರೆ, ಆಸ್ತಿ ಅಂತಸ್ತುಗಳನ್ನ ಮಾಡ್ತಾ ಇದ್ದಾರೆ, ಅಧಿಕಾರಗಳನ್ನ ತಗೊತಾ ಇದ್ದಾರೆ. ನಾರ್ಮಲ್ ನಮ್ಮಂಥ ಕಾಮನ್ ಪೀಪಲ್ಲು ಏನು ತಾನೇ ಮಾಡೋಕ್ಕೆ ಸಾಧ್ಯ? ಈ ಮೂವಿ ನೋಡೋಕೆ ಹೋಗಿರೋ ರೀಸನ್ನು ಎಂಟರ್ಟೈನ್ಮೆಂಟ್ಗೋಸ್ಕರ. ಆದರೆ ಈ ಮೂವಿಯಲ್ಲಿ ನಮ್ಮ ದೇಶದ ನ್ಯಾಯ ಅನ್ಯಾಯಗಳನ್ನ ತೋರಿಸ್ತಿದ್ದಾರೆ. ಇದೆಲ್ಲ ಗೊತ್ತಿದ್ರೂ ನಾವೇಂತಕ್ಕೆ ಸುಮ್ಮನೆ ಇದ್ದೀವಿ? ಈ ಒಂದು ಬೆಟ್ಟಲ್ಲಿ ನಮ್ಮ ಮುಂದಿನ ಭವಿಷ್ಯ ಇದೆ. ಇದನ್ನು ನಾವು ಈಗಲೇ ಯೋಚನೆ ಮಾಡಿಲ್ಲ ಅಂತಂದರೆ ಇದು ಹೀಗೆ ಕಂಟಿನ್ಯೂ ಆದರೆ ಈ ಮೂವಿ ಕೊನೆ ಸೀನಲ್ಲಿ ತೋರಿಸ್ತಾರೆ ನೋಡಿ, ಅಲ್ಲಿಗೆ ಈ ಪ್ರಪಂಚ ಹೋಗೋದನ್ನ ಯಾರ ಕೈಲಿಂದನೂ ತಪ್ಸೋಕ್ಕಾಗಲ್ಲ. ಅದಕ್ಕೆ ಇವಾಗಲೇ ಯೋಚನೆ ಮಾಡಿ, ಮೂವಿಯಲ್ಲಿ ಫೋಕಸ್ ಮಾಡಿ ಅಂತ ಹೇಳಿರೋದು ಇದನ್ನೇ. ಈ ಮೂವಿ ನೇಮ್ ಬಂದು you I. You I ಅಂದರೆ ಬೇರೆ ಏನೂ ಅಲ್ಲ, ನೀನು ನಾನು ಅರ್ಥ ಮಾಡ್ಕೊಬೇಕಾಗಿರೋದನ್ನ ಈ ಮೂವಿ ಅಂತ ತೋರಿಸಿದ್ದಾರೆ. ಇನ್ನೊಂದು ಮಿಡಲಲ್ಲಿ ಆ ಆ ಅಂತ ಹುಡುಗಿ ಸೌಂಡ್ ಕೊಡೋದು, ಪಾಪ್ಯುಲೇಷನ್ ಎಷ್ಟಾಗಿದೆ ನಮ್ಮ ದೇಶದಲ್ಲಿ, ಹಾಗೇನೆ ಈ ಸೋಷಿಯಲ್ ಮೀಡಿಯಾ ಕಡೆ ಯಾವ ಕಡೆ ಹೋಗ್ತಾ ಇದ್ದಾರೆ ನಮ್ಮ ಜನ್ರೇಷನ್ನು ಅನ್ನೋದು. ನ್ಯಾಯಕ್ಕೆ, ಒಳ್ಳೆ ಕಂಟೆಂಟ್ಗೆ, ನಮ್ಮ ಥರ ಕ್ರಿಯೇಟರ್ಸ್ಗೆ ಬೆಲೆ ಸಿಗ್ತಿಲ್ಲ. ಬರೀ ಅರ್ಧ ಬರ್ಧ ಬಟ್ಟೆ ಹಾಕೊಂಡು ಓಡಾಡೋ ಹೆಣ್ಮಕ್ಳು, ಅರ್ಧ ಬರ್ಧ ಬಟ್ಟೆ ಹಾಕ್ಕೊಂಡು ರೀಲ್ಸ್ಗಳು ಮಾಡಿ, ವೀಡಿಯೋಗಳು ಮಾಡಿ ಕಂಟೆಂಟ್ ರೂಪದಲ್ಲಿ ತೋರಿಸ್ತಿರೋರಿಗೆ ಬೆಲೆ ಜಾಸ್ತಿ, ಲೈಕ್ಸು ಶೇರ್ಸು ಜಾಸ್ತಿ ಆಗ್ತಿದೆ ಅನ್ನೋದು ಇದರಲ್ಲಿ ಒಂದು ರೂಪವಾಗಿ ತೋರಿಸಿದ್ದಾರೆ. ಇದನ್ನು ಅರ್ಥ ಮಾಡ್ಕೊಳ್ಳಿ ಅಂತಲೇ ಈ ಮೂವಿ ಮಾಡಿರೋದು. ಏ ಚಿನ್ನ, ಮ್ಯಾಕ್ಸ್ ಮೂವಿಗೆ ಟಿಕೆಟ್ ಬುಕ್ ಮಾಡೋ, ಬರ್ತಾ ಇದ್ದೀನಿ ನಾನು.